Jogada siri belakinalli, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ nithyotsava ತಾಯಿ nithyotsava, ನಿನಗೆ nithyotsava ತಾಯಿ nithyotsava. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ, ಗತಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ, ಓಲೆಗರಿಯ ಸಿರಿಗಳಲ್ಲಿ, ದೇಗುಲಗಳ ಭಿತ್ತಿಗಳಲ್ಲಿ nithyotsava ತಾಯಿ nithyotsava. ಹಲವೆನ್ನದ ಹಿರಿಮೆಯೇ ಕುಲವೆನ್ನದ ಗರಿಮೆ, ಸದ್ವಿಕಾಸಶೀಲ ನುಡಿಯ ಲೋಕಾಮೃತ ಸೀಮೆಯೇ, ಈ ವತ್ಸರ ನಿರ್ಮತ್ಸರ ಮನದುದಾರ ಹಿರಿಮೆಯೇ nithyotsava ತಾಯಿಗೆ nithyotsava ತಾಯಿ ನಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಸ್ವಾಗತ. nithyotsava ಕವಿ ಎಂದೇ ಪ್ರಸಿದ್ಧರಾದಂಥ K S Nissar Ahmad ರವರು ಬರೆದಂತಹ nithyotsava ಪದ್ಯದ ಬಗ್ಗೆ ನಾವು ತಿಳ್ಕೊಳ್ತೀವಿ. ಅವರು ರೇಡಿಯೋ ಆಕಾಶವಾಣಿಗೆ ಅಂತ ಬರೆದಂತಹ ಹಾಡು ಮುಂದೆ karnataka ದ ನ್ಯಾಷನಲ್ ಆಂಥಮ್ ಆಗಿಯೇ ಪ್ರಸಿದ್ಧವಾಯಿತು ಅನ್ನೋ ಒಂದು ಪ್ರತೀತಿ ಇದೆ. nithyotsava ಅಂದರೆ ಎವ್ರಿ ಡೇ ಸೆಲೆಬ್ರೇಷನ್ ಅಂತ, ಪ್ರತಿದಿನ ಹಬ್ಬ. ಹಬ್ಬ ಅಂದರೆ ಏನು, ಎಷ್ಟೊಂದು ಸಂತೋಷ ಅಲ್ವಾ? ಕವಿಗೆ ಯಾರೋ ಒಂದು ಪ್ರಶ್ನೆ ಕೇಳಿದ್ರು ಅನ್ಸುತ್ತೆ, tell me what is special about your state Karnataka ಅಂತ. ಅಂದರೆ ನಿಮ್ಮ ರಾಜ್ಯದ ಸ್ಪೆಷಾಲಿಟಿ ಏನಪ್ಪ ಅಂತ ಪ್ರಶ್ನೆ ಕೇಳೋದಕ್ಕೆ ಕವಿ ಈ ಥರದ್ದೊಂದು ಪದ್ಯ ಬರೆದ್ರ ಗೊತ್ತಿಲ್ಲ. ಈ kannada nadu ನುಡಿಯ ಬಗ್ಗೆ ಕವಿ ಹೇಳ್ತಾ ಮೂರು ಮೂರು ರೀತಿಯಾಗಿ ವಿಂಗಡಿಸಿ ತನ್ನ ಇದನ್ನು ಪ್ರಸ್ತಾಪಿಸ್ತಾರೆ. ಮೊದಲನೇದಾಗಿ ಕನ್ನಡದ ನಾಡಿನ ಬ್ಯೂಟಿ ಅಂದರೆ ಅದರ ಪ್ರಕೃತಿ ಸಿರಿಯ ಬಗ್ಗೆ ಹೇಳ್ತಾರೆ. ಮತ್ತು ಎರಡನೇದಾಗಿ ಅವರು ಕಲೆ, ಸಂಸ್ಕೃತಿ, ಇತಿಹಾಸ, ನಮ್ಮ ನಾಡಿನ ಕಲೆ, ಸಂಸ್ಕೃತಿ, ಇತಿಹಾಸದ ಬಗ್ಗೆ ಒಂದು ತುಣುಕನ್ನು ಕೊಡ್ತಾರೆ. ಮೂರನೇದಾಗಿ ಕನ್ನಡ ನಾಡಿನ ಜನರ ಗುಣಗಾನ ಮತ್ತು ಅವರು ಹೇಗೆ ಬದುಕ್ತಾ ಇದ್ದಾರೆ, ಅವರು ಎಷ್ಟು ವಿಶಾಲ ಹೃದಯದವರು, ಇದ್ರ ಬಗ್ಗೆ ಅವರು ಹೇಳಕ್ಕೆ ಶುರು ಮಾಡ್ತಾರೆ. ಓಕೆನಾ? ಈಗ ನಾವು ಪದ್ಯಕ್ಕೆ ಹೋಗೋಣವಾ? ಕನ್ನಡ ನಾಡಿನ ನದಿ, ಬೆಟ್ಟ, ಪ್ರಕೃತಿ, ಜಲಪಾತ, ಅರಣ್ಯ, ವಿಶೇಷ ಸಸ್ಯಗಳು, ಇದ್ರ ಬಗ್ಗೆ ಅವರು ಉತ್ತರ ಕೊಡ್ತಾ, ನಾನು ಇದನ್ನೆಲ್ಲಾನು ಪ್ರತಿದಿನ ಅನುಭವಿಸ್ತಾ ಇದ್ದೀನಿ. ಇದು ಅನುಭವಿಸೋದು ಎವ್ರಿ ಡೇ ನನಗೆ ಹಬ್ಬ ಥರ ಇದೆ, ಇದು ನನಗೆ ಸೆಲೆಬ್ರೇಷನ್ ಕೊಡ್ತಾ ಇದೆ. ನನ್ನ ತಾಯಿನ ತುಂಬ ಸುಂದರ, ಶೀಸ್ ಎಕ್ಸ್ಟ್ರಾರ್ಡಿನರಿಲಿ ಬ್ಯೂಟಿಫುಲ್, ಅವಳು ತುಂಬಾ ವಿಶೇಷವಾದಂತಹ ಸೌಂದರ್ಯ ಅವಳಲ್ಲಿದೆ. jog falls ನೋಡಿದ್ದೀರಾ? ವಾಟರ್ ಫಾಲ್ ಮೇಲಿಂದ ಆಗ್ತಾ ಇದ್ದಾಗ, ಅಂದರೆ ನೀರು ಮೇಲಿಂದ ಧುಮುಕುವಾಗ ಅದ್ರ ನೊರೆ ಇದೆಯಲ್ವಾ, ಅದು ಬಿಳಿ ಬಣ್ಣ ಅಥವಾ ಬೆಳ್ಳಿ ಬಣ್ಣ, ಸಿಲ್ವರ್ ಕಲರ್ ಥರ ಇರುತ್ತೆ. ಅದನ್ನು ನೋಡೋದಕ್ಕೆ ಬೆಳಕು ಅಂದರೆ ಅದು ಬೆಳಕಿನ ಹಾಗೆ ಕಾಣುತ್ತೆ ಅಂತ ಹೇಳ್ತಾರೆ. ಅದರ ಬಣ್ಣ ಬೆಳಕಿನ ಹಾಗೆ ಕಾಣಿಸ್ತಿರುತ್ತೆ. ತುಂಗಾ ನದಿ ಇದೆಯಲ್ವಾ, ಅದು ಕನ್ನಡ ನಾಡಿನ ಒಂದು ಪ್ರಸಿದ್ಧ ನದಿ. ಆ ನದಿ ಎಲ್ಲಿ ಹರ್ ಹರ್ಕೊಂಡು ಹೋಗ್ತಾ ಇರುತ್ತೋ ಅದರದ್ದು ಎರಡೂ ಕಡೆ ಸೈಡ್ ಲೈನ್ಸಲ್ಲಿ, ಅಂದರೆ ಬದಿಗಳಲ್ಲಿ ಬೆಳೆಗಳನ್ನ ಬೆಳೀತಾರೆ. ಆ ಬೆಳೆಗಳು ಆ ಬೆಳೆಗಳಂದರೆ ಕ್ರಾಪ್ಸ್ಗಳು, ಅವು ಗಾಳಿಗೆ ಅಳ್ಳಾಡ್ತಾ ಇದ್ದಾಗ ಬಳುಕುವ ಹಾಗೆ ಕಾಣಿಸುತ್ತೆ. ಮತ್ತು ಈ ನಾಡಿನ ಸಹ್ಯಾದ್ರಿ ಪರ್ವತ ಅಂದರೆ ಇದು ನಮ್ಮ ಕರುನಾಡಿನ ಒಂದು ಪ್ರಸಿದ್ಧ ಪರ್ವತ ಇದು. ಈ ಸಹ್ಯಾದ್ರಿ ಪರ್ವತ ಎಷ್ಟೊಂದು ಸುಂದರವಾಗಿದೆ. ಅದು ಮಲೆನಾಡಿನ ಪ್ರಸಿದ್ಧ ಪರ್ವತ ಆಗಿದೆ. ಅದು ಯಾವಾಗೂ ಹಚ್ಚ ಹಸಿರವಾಗಿರುತ್ತೆ, ಯಾವಾಗಲೂ ಎವರ್ಗ್ರೀನ್ ಆಗಿರುತ್ತೆ, ಯಾವಾಗೂ ಹಚ್ಚ ಹಸಿರಾಗಿರುತ್ತೆ. ಅದರೊಳಗಡೆ ಎಷ್ಟೊಂದು ಖನಿಜಗಳನ್ನ ನಾವು ನೋಡ್ಬೋದು. ಇಂಥ ಸುಂದರವಾದ ಬೆಟ್ಟ ನಮ್ಮ ಕರುನಾಡಲ್ಲಿದೆ ಅನ್ನೋದು ನಮ್ಮ ಹೆಮ್ಮೆ ಆಗಿದೆ. ನಿಮ್ಮ ಜಿಲ್ಲೆಯಲ್ಲೂ ಏನಾದರೂ ಸ್ಪೆಷಾಲಿಟಿ ಇದೆಯಾ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಓಕೆನಾ? ಪರ್ವತದ ತಪ್ಪಲಿನಲ್ಲಿ ಬರುವಂಥ ಹರಿದ್ವರ್ಣದ ಕಾಡಿನಲ್ಲಿ ಅನೇಕ ಸಸ್ಯರಾಶಿಗಳನ್ನು ನಾವು ನೋಡ್ಬೋದು. ಅದರಲ್ಲಿ ಪ್ರಮುಖವಾಗಿ ತೇಗಗಂಧ ಮರಗಳಲ್ಲಿ ಬರುವಂತಹ ಸ್ಮೆಲ್, ಅಂದರೆ ಈ ಮರಗಳು ಗಂಧದ ಮರ, ಅದು ಸುವಾಸನೆ ಭರಿತವಾಗಿರುತ್ತದೆ. ಅದರಿಂದ ಮಾಡುವಂಥ ಆಟಿಕೆಗಳೇ ಆಗಲಿ, ಸೋಪೆ ಆಗಲಿ, ವಿದೇಶಗಳಲ್ಲೆಲ್ಲ ಅದನ್ನು ತಗೊಳ್ತಾರೆ. ಆ ವಿದೇಶದಲ್ಲಿ ಅಥವಾ ನಮ್ಮ ದೇಶ ಬಿಟ್ಟು ಆಚೆ ಹೋದಾಗ ಅದು ತನ್ನ ಸುವಾಸನೆಯ ಮೂಲಕ ನಮ್ಮ ಕರುನಾಡಿನ ಒಂದು ಪರಿಮಳವನ್ನ ಇಡೀ ವಿಶ್ವದಲ್ಲಿ ಪಸರಿಸ್ತಾ ಇದೆ ಅಂತ ಕವಿಗಳಲ್ಲಿ ಹೇಳಕ್ ಇಷ್ಟಪಡ್ತಾರೆ. ಈಗ ಕವಿಗಳು ತಮ್ಮನ್ ತಾವೇ ಪ್ರಶ್ನೆ ಮಾಡ್ಕೊಳ್ತಾರೆ, ಏನು ಇಷ್ಟೇನಾ ನಮ್ದು ಪ್ರಕೃತಿ, ಅಷ್ಟೇನಾ ನಮ್ದು? ಇಲ್ಲ ಇಲ್ಲ, ಇನ್ನೂ ಏನೋ ಉತ್ತರ ಇದೆ ಅನ್ನೋದನ್ನ ಅವರು ಮುಂದಿನ ಆ ಸಾಲುಗಳಲ್ಲಿ ಹೇಳಕ್ ಇಷ್ಟಪಡ್ತಾರೆ. ಮುಂದಿನ ಸಾಲಿನ ಈ ಪದ್ಯದಲ್ಲಿ ಅವ್ರು ಹೇಳ್ತಾರೆ, ಇಷ್ಟೇ ಅಲ್ಲ ರೀ ನಮ್ ಕರುನಾಡು, ಅನೇಕ ರಾಜರು ನಮ್ಮನ್ನ ಆಳಿದ್ದಾರೆ. ಪ್ರಸಿದ್ಧ ರಾಜರು ಅವಾಗಿನ ಕಾಲದಲ್ಲೆಲ್ಲ ಹಳೆಗಾಲದಲ್ಲಿ ಆಳಿದ್ದಾರೆ. ಅವರು ವೀರರಾಗಿದ್ರು, ಶೂರರಾಗಿದ್ರು. ಅವರ ಸಾಹಸ ಮತ್ತೆ ಅವರ ಸಾಧನೆ ಎಲ್ಲನೂ ಶಾಸನಗಳಲ್ಲಿ, ಅಂದ್ರೆ ಅವಾಗಿನ ಕಾಲದಲ್ಲಿ ಏನ್ ಕಲ್ಲುಗಳಲ್ಲೆಲ್ಲ ಕೆತ್ತನೆ ಮಾಡ್ಬಿಟ್ಟು ಶಾಸನಗಳಲ್ಲಿ ಬರೆದಿಡ್ತಾ ಇದ್ರು, ಈ ತರದೊಬ್ಬ ರಾಜ ಇದ್ದ, ಇವನು ಈ ತರದೆಲ್ಲಾನು ಸಾಧನೆಯನ್ನ ಮಾಡಿದಾನೆ ಅಂತ. ಅದೆಲ್ಲ ನಾವು ನೋಡ್ಬೋದು. ಅವಾಗಿನ ಕಾಲದ ತಾಳೆಗರಿ ಅಂದ್ರೆ ಅವಾಗೆಲ್ಲ ಪೇಪರ್ ಇರ್ಲಿಲ್ಲ, ತಾಳೆಗರಿಗಳಿತ್ತು. ತಾಳೆಗರಿಗಳ ಮೇಲೆ ಬರೆದಿಟ್ಟಿದ್ದಾರೆ, ಗ್ರಂಥಗಳಾಗಿ ಬರೆದಿಟ್ಟಿದ್ದಾರೆ. ಇಂಥ ರಾಜರಿದ್ದರು, ಅವರು ಈ ತರದ ರಾಜರು. ನೀವು ನೋಡಿರ್ಬೋದು, ನಿಮ್ಮ ಹಿಸ್ಟ್ರಿ ಬುಕ್ಗಳಲ್ಲಿ ಬರ್ತಿರುತ್ತೆ, ಪ್ರಸಿದ್ಧ ಪ್ರಸಿದ್ಧ ರಾಜರು ಈ ಈ ಕರುನಾಡನ್ನ ಆಳಿದವರು, ಚಿನ್ನ ಬಂಗಾರವನ್ನೆಲ್ಲನೂ ರಸ್ತೆಯಲ್ಲೇ ಮಾರುತ್ತಿದ್ದರು ಅಂತೆಲ್ಲ ಪ್ರತೀತಿಗಳಿದೆಯಲ್ಲ, ಅವೆಲ್ಲ ನಾವು ಹೇಗೆ ಕಂಡಿಡ್ಕೊಳ್ತೀವಿ? ಇಂಥ ಶಾಸನಗಳು, ಓಲೆಗರಿಗಳಿಂದ ನಾವು ಕಂಡಿಡ್ಕೊಳ್ತೀವಿ. ಮತ್ತೆ ಇಲ್ಲಿ ನಮ್ಮದು ಹಂಪೆ, ಪಟ್ಟದಕಲ್ಲು ಇಂತಹ ಹಳೇ ಪ್ರಸಿದ್ಧ ಕಟ್ಟಡಗಳನ್ನ ನಾವು ನೋಡ್ತೀವಿ. ಇಂತಹ ದೇವಾಲಯಗಳ ಗೋಡೆಗಳಲ್ಲಿ ಬರೆದಂತಹ ಚಿತ್ರಗಳು ಮತ್ತೆ ಶಿಲ್ಪಕಲೆಗಳಲ್ಲಿ ನಾವು ನಮ್ಮ ಕರುನಾಡಿನ ಒಂದು ಯೂನಿಕ್ನೆಸ್ ಅಥವಾ ವಿಶೇಷವನ್ನ ಮತ್ತೆ ಅದರ ಪರಂಪರೆಯನ್ನ ನೋಡಬಹುದಾಗಿದೆ. ಹಾಗಿದ್ರೆ ನಿಮ್ದೆಲ್ಲ ಇಷ್ಟೇನೇನಾ ಹಿಸ್ಟ್ರಿ, ಅಷ್ಟೇನಾ ನಿಮ್ದು? ಅಥವಾ ಕಲೆಗಳು, ಸಾಹಿತ್ಯ ಇಷ್ಟೇನಾ ನಿಮ್ದು? ಇಲ್ಲ ರೀ, ಇನ್ನೂ ಇದೆ, ಇನ್ನೂ ನಮ್ಮಲ್ಲಿ ಇನ್ನೂ ಸ್ಪೆಷಾಲಿಟಿ ಇದೆ. ಅದೇನಂತ ಮುಂದಿನ ಸಾಲಿನಲ್ಲಿ ಅವ್ರು ಹೇಳ್ತಾರೆ. ಅಷ್ಟೇ ಅಲ್ಲ ರೀ, ನಂತರದ ಕಾಲದಲ್ಲಿ ಅನೇಕ ರಾಜರು ನಮ್ಮನ್ನ ಆಳಿದ್ರು, ಅಲ್ಲಿ ಅನೇಕ ಧರ್ಮದವರು ಇಲ್ಲಿ ನೆಲೆಸಿದ್ದಾರೆ. ಮುಂಚೆಯಿಂದನೂ ನಮ್ಮಲ್ಲಿ ಅನೇಕ ಜಾತಿಗಳಿದೆ, ಎಲ್ಲ ಇದೆ. ಬೇರೆ ಬೇರೆ ಜಾತಿ, ಕುಲ, ವರ್ಗ ಇಷ್ಟೆಲ್ಲ ಜನ ಇದ್ರೂ ಸಹ ನಾವು ನಮ್ಮ ಜಾತಿ ಭಾವಗಳನ್ನೆಲ್ಲ ಬಿಟ್ಬಿಟ್ಟು ನಾವೆಲ್ಲರೂ ಕನ್ನಡಿಗರು ಅಂತ ಫಸ್ಟ್ ಒಪ್ಕೊಳ್ತೀವಿ. ನಾವು ಕನ್ನಡಿಗರು, ಆಮೇಲೆ ನಮ್ಮ ಜಾತಿ, ಧರ್ಮ, ವರ್ಗ ಎಲ್ಲ ಮುಂದಕ್ಕೆ ಬರೋದು. ಆ ಥರ ನಾವು ಬದುಕ್ತಾ ಇದ್ದೀವಿ. ಇಲ್ಲಿನ ಜನರೆಲ್ಲ ಫಸ್ಟ್ ಯಾರು? ಕನ್ನಡಿಗರು. ಅದೇ ಭಾವನೆ ಅವರಲ್ಲಿದೆ. ಇವಾಗ ನಾವೆಲ್ಲರೂ ಒಂದೇ ಅನ್ನೋ ಭಾವನೆ ಇದೆ. ಅಷ್ಟೇ ಅಲ್ಲದೆ ಇವರುಗಳಿಗೆ ಯಾವುದೇ ಹೊಟ್ಟೆ ಕಿಚ್ಚಿಲ್ಲ, ದ್ವೇಷಗಳೆಲ್ಲ ಬೇರೆಯವ್ರ ಮೇಲೆ. ಅವರು ಹೊಟ್ಟೆ ಕಿಚ್ಚಿಲ್ಲದೆ, ದ್ವೇಷಗಳಿಲ್ಲದೆ ಉದಾರ ಗುಣದವರಾಗಿದ್ದಾರೆ, ಆಯ್ತಾ? ಅವರಲ್ಲಿ ಹೆಚ್ಚು ಮನುಷ್ಯತ್ವಕ್ಕೆ ಬೆಲೆ ಸಿಕ್ಕುವಂತಹ ಜನರಿದ್ದಾರೆ. ನಾವೆಲ್ಲ ಜಾಸ್ತಿ ಮನುಷ್ಯತ್ವಕ್ಕೆ ಅಂದರೆ ಮಾನವೀಯತೆಗೆ ಹೆಚ್ಚಿನ ಆದ್ಯತೆ ಕೊಡುತ್ತೇವೆ. ಮತ್ತು ನಮ್ಮ ರಾಜ್ಯದಲ್ಲಿ ಬೇರೆ ಬೇರೆ ಕಡೆಯಿಂದ ಬಂದೆಲ್ಲ ನೆಲೆಸ್ತಾರೆ, ಅವನ್ನೆಲ್ಲ ನಾವು ಪ್ರೀತಿ ವಿಶ್ವಾಸದಿಂದ ನೋಡ್ಕೊಳ್ತೀವಿ. ಹೀಗೆ ಕವಿಗಳು ಇಲ್ಲಿನ ಜನರ ಗುಣಗಳ ವಿಶೇಷತೆಯನ್ನು ಇಲ್ಲಿ ಹೇಳ್ತಾ ಹೋಗ್ತಾ ಇರ್ತಾರೆ. ಹೀಗೆ ಕವಿಗಳು ನಮ್ಮ ನಾಡು ನುಡಿ ಸಂಸ್ಕೃತಿ ಎಲ್ಲವನ್ನ ಈ ಪದ್ಯದಲ್ಲಿ ತುಂಬ ಅದ್ಭುತವಾಗಿ ರೂಪಿಸಿ ನಮಗೆ ಅದನ್ನು ಮುಂದೆ ತಂದಿದ್ದಾರೆ. ಓಕೆನಾ? Thank you for watching.